Karnataka Bandh ನಾಳೆ ಬೆಳಗ್ಗೆ ಆರರಿಂದ ಸಂಜೆ ಆರು. ಕಂಡಕ್ಟರ್ ಮೇಲೆ ಏಟ್ ಬಿದ್ದಿದೆ, ಕನ್ನಡ ಚಾಲಕನ ಮೇಲೆ ಬೆಳಗಾವಿಯಲ್ಲಿ ಹೊಡೆದಿದ್ದಾರೆ. ನೇರವಾಗಿ ಹೇಳ್ತೀನಿ, ಇಡೀ ಕರ್ನಾಟಕದ ಚಾಲಕರು ನೀವು ಇಡೀ ಕರ್ನಾಟಕದಲ್ಲಿ ವಾಹನ ಹತ್ತಲೇಬಾರದು. ಇಡೀ ಕರ್ನಾಟಕ ಪರಭಾಷೆಯವರ ದಾಳಿ ಆಗುತ್ತೆ. ಪರಭಾಷೆಯವರಿಂದ ಕನ್ನಡಿಗರು ಕಣ್ಣೀರಿಡಬೇಕಾಗುತ್ತೆ. ಎಚ್ಚರ ಕನ್ನಡಿಗರೇ, ಎಚ್ಚರ. ಕೇಂದ್ರ ಸರ್ಕಾರ ಇವತ್ತು ಏನ್ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, Congress, B J P, J D S ಎಲ್ಲರೂ ನಮ್ಮ ಜೊತೆಯಲ್ಲಿ ನಿಲ್ಬೇಕು. ಗ್ರೇಟರ್ ಬೆಂಗಳೂರು ಬೇಡವೇ ಬೇಡ, ಮೇಯರ್ ಒಬ್ಬನೇ ಸಾಕು, ಬೆಂಗಳೂರು ಒಂದೇ ಬೇಕು, ನಾಲ್ಕೈದು ಬೇಡ. ನಾಳೆ ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ Karnataka Bandh, ನೂರಕ್ಕೆ ನೂರು Karnataka Bandh. ಯಾವ ಕಾರಣಕ್ಕೂ ನಿಲ್ಲುವ ಪ್ರಶ್ನೆಯೂ ಇಲ್ಲ, ಮುಂದೋಗೋ ಪ್ರಶ್ನೆಯೂ ಇಲ್ಲ. Karnataka Bandh ನಾಳೆ ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ. ನಮಗೀಗಾಗಲೇ ಯಾವುದಕ್ಕೋಸ್ಕರ ನಾವು ಬಂದ್ ಮಾಡ್ತೀವಿ? ಒಂದು ನಿಮಿಷ. ಬಂದ್ ಅಂದ್ರೇನು? ಬಂದ್ ಒಂದಿನ ನೀವು ವಾಹನಗಳು ಓಡಿಸ್ಬೇಡಿ, ಮನೆಯಲ್ಲಿ ಆರಾಮಾಗಿರಿ, ಶಾಲಾ ಕಾಲೇಜುಗಳು ಮುಚ್ಚಿ. ಇದು ಒಂದು ರೀತಿ ಕ್ರಾಂತಿ ಅಲ್ಲ, ಇದು ಮಹಾತ್ಮ ಗಾಂಧೀಜಿಯವರ ಚಿಂತನೆಯಲ್ಲಿ ಶಾಂತವಾಗಿ ನಿಮ್ಮ ನಿಮ್ಮ ಕಡೆ ಇರಿ. ಬಂದು ಯಾರ ಬಗ್ಗೆನೂ ಗಲಾಟೆ ಮಾಡೋಕ್ಕಾಗಲಿ, ನುಗ್ಗೋಕ್ಕಾಗಲಿ, ಒಡೆಯೋಕ್ಕಾಗಲಿ, ಬೆಂಕಿ ಇಡೋಕ್ಕಾಗಲಿ ಅಲ್ಲ. ಬಹುಶಃ ಪೊಲೀಸ್ನವರು ಇದನ್ನು ಎಲ್ಲೋ Karnataka Bandh ಅಂದರೆ ಎಲ್ಲೋ ಬೆಂಕಿ ಇಡೋಕ್ಕೆ ಹೋಗ್ತಾರೆ ಅಂತ ಅವ್ರಿಗೆ ತಿಳಿದಿರ್ಬೋದು. ಮೊದಲು ಅವ್ರು ಅರ್ಥ ಮಾಡ್ಕೊಳ್ಬೇಕು. Karnataka Bandh ಯಾರಿಗಾಗಿ? ಉತ್ತರ ಕರ್ನಾಟಕಕ್ಕಾಗಿ. ಯಾರಿಗಾಗಿ? ಕಲ್ಯಾಣ ಕರ್ನಾಟಕಕ್ಕಾಗಿ, ಇಡೀ ರಾಜ್ಯಕ್ಕಾಗಿ, ಬೆಳಗಾವಿಗಾಗಿ, ಎಂ ಇ ಎಸ್ಗಾಗಿ, ಶಿವಸೇನೆ ವಿರುದ್ಧ ಬೆಳಗಾವಿ ಜಿಲ್ಲೆ ಅಧಿಕಾರ, ಸಾಂಬಾಜಿ ಪ್ರತಿಭೆ ಬೇಡ. ಕಂಡಕ್ಟರ್ ಮೇಲೆ ಏಟ್ ಬಿದ್ದಿದೆ, ಕನ್ನಡ ಚಾಲಕನ ಮೇಲೆ ಬೆಳಗಾವಿಯಲ್ಲಿ ಹೊಡೆದಿದ್ದಾರೆ. ನೇರವಾಗಿ ಹೇಳ್ತೀನಿ, ಇಡೀ ಕರ್ನಾಟಕದ ಚಾಲಕರು ಒಂದೇ ಸಮನೆ ಹೇಳ್ತಾ ಇದ್ದೀನಿ, ರಾಜ್ಯಪಾಲರ ಚಾಲಕರಾಗ್ಬೋದು, ಮುಖ್ಯಮಂತ್ರಿ ಚಾಲಕರಾಗ್ಬೋದು, ಯಾರೇ ಚಾಲಕರಾಗಲಿ, ನೀವು ಇಡೀ ಕರ್ನಾಟಕದಲ್ಲಿ ವಾಹನ ಹತ್ತಲೇಬಾರದು. ಇಪ್ಪತ್ತೆರಡು ನಾಳೆ ಚಾಲಕರಿಗಾಗಿ, ಚಾಲಕರಿಗೆ ಶಕ್ತಿ ಕೊಡೋದಕ್ಕೆ, ಚಾಲಕರಿಗೆ ದೌರ್ಯ ಧೈರ್ಯ ತುಂಬೋದಕ್ಕೆ, ಚಾಲಕರಿಗೆ ನಾಳೆ ಒಂದು ರೀತಿ ಚಾಲಕರ ದಿನಾಚರಣೆ. ಯಾವುದೇ ಚಾಲಕರು ರಿಕ್ಷಾ, ನಾಲ್ಕು ಚಕ್ರಗಳು, ಮುಖ್ಯಮಂತ್ರಿ, ಮಂತ್ರಿ, M L A, M P ಯಾರು ಗಾಡಿ ಹತ್ತಬಾರ್ದು. ಯಾರು ಏನೇ ಹೇಳಲಿ, ಏನೇ ಮಾತಾಡಲಿ, ಚಾಲಕರಿಗೆ ಸ್ವಾಭಿಮಾನ, ಚಾಲಕರಿಗೆ ಗೌರವ. ಆ ದೃಷ್ಟಿಯಿಂದ ನಾಳೆ ಚಾಲಕರು ಯಾರು ಹತ್ತಕೂಡ್ದು. ಮಹದಾಯಿ ಕಳಸಾ ಬಂಡೂರಿ ನಾಳೆ ಸಂಪೂರ್ಣವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಸಂಪೂರ್ಣ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಬಂದ್ಗೆ ಬೆಂಬಲ ಕೊಡ್ತಾ ಇದ್ದಾರೆ. ಮಹದಾಯಿ ಕಳಸಾ ಬಂಡೂರಿ ಎಷ್ಟು ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀವಿ. ನೀವು ಗೋವಾಕ್ಕೋಸ್ಕರ ಕರ್ನಾಟಕವನ್ನ, ಬೆಳಗಾವಿಯನ್ನ, ಧಾರವಾಡವನ್ನ, ಹುಬ್ಬಳ್ಳಿಯನ್ನ ಕಡೆಗಾಣಿಸಿದ್ದೀರಿ. ನಾಳೆ ನರಗುಂದದಲ್ಲಿ ಭಾರಿ ಹೋರಾಟ ರೈತರು ಮಾಡ್ತಾರೆ, ಸಂಪೂರ್ಣ ಮಹದಾಯಿ ಪರವಾಗಿ.
ನವಲ್ಗುಂದ ಎರಡು ನವಲ್ಗುಂದ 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 ನರಗುಂದ
ನವಲಗುಂದ, ನರಗುಂದ ಭಾರಿ ಹೋರಾಟ ನಾಳೆ. ಕೊಪ್ಪಳ ಸುತ್ತ ಕಾರ್ಖಾನೆ ಬೇಡ. ಕರ್ನಾಟಕದಲ್ಲಿ ಪರಭಾಷೆಯವರು ಎಷ್ಟಿದ್ದಾರೆ? ಮುಂದಿನ ದಿನಗಳಲ್ಲಿ ಇಡೀ ಕರ್ನಾಟಕ ಪರಭಾಷೆಯವರ ದಾಳಿ ಆಗುತ್ತೆ. ಪರಭಾಷೆಯವರಿಂದ ಕನ್ನಡಿಗರು ಕಣ್ಣೀರಿಡಬೇಕಾಗುತ್ತೆ. ಎಚ್ಚರ ಕನ್ನಡಿಗರೇ, ಎಚ್ಚರ. ನಾಳೆ ಬಂದ್ ಮಾಡೋ ಮೂಲಕ ಪರಭಾಷಿಕರ ದಬ್ಬಾಳಿಕೆಯನ್ನ ನಿಲ್ಲಿಸಲೇಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇವರು ದರೋಡೆಕೋರರು. ಎಲ್ ಕೆ ಜಿ ಈ ಸಣ್ಣ ಸಣ್ಣ ಮಕ್ಕಳಿಗೆ ಎಷ್ಟು ದುಡ್ಡು, ಎಷ್ಟು ಅವರು ವಸೂಲಿ, ಫೀಸ್ ಎಷ್ಟು, ಇವತ್ತು ಬಂದ್ ಮಾಡಿ ಅಂತಂದರೆ ಹಿಂದೂ ಮುಂದೆ ನೋಡ್ತಾ ಇದ್ದೀರಿ.
ಯು ಕೆ ಜಿ.
ಮತ್ತು ನೀವು ಉಚ್ಚ ನ್ಯಾಯಾಲಯಕ್ಕೆ ಹೋಗ್ತೀರಿ, ಕನ್ನಡದಲ್ಲಿ ನಾವು ಬೋಧನೆ ಮಾಡೋಲ್ಲ ಅಂತ. ಏನಿದು ತಾರ? ಇದು ಇದು ಅತ್ಯಂತ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಇದೆಲ್ಲ ಮಂತ್ರಿಗಳು, ಶಾಸಕರುಗಳು, ಎಂ ಪಿಗಳು ಇವರೇ ನಡೆಸ್ತಾ ಇರೋದು.
ಇಲ್ಲೇ ಕೂತ್ಕೊಂಡು ಮಾತಾಡ್ಕೊಂಬಿಡೋಣ.
ಬಹುತೇಕ ಶಿಕ್ಷಣ ಸಂಸ್ಥೆಗಳೆಲ್ಲ ಇವ್ರ ಕೈಲೇ ಇದೆ. ಇದು ಬಹಳ ಗಂಭೀರ. ಕನ್ನಡ ಮಹಾಮಹಿಮರ ಪ್ರತಿಮೆ ಮಹಾರಾಷ್ಟ್ರದಲ್ಲಿ ಬೇಕು. ಬೆಳಗಾವಿಯಲ್ಲಿ ಶಿವಾಜಿ ಪ್ರತಿಮೆ ಬೆಂಗಳೂರಿನಲ್ಲಿ, ಶಿವಾಜಿ ಪ್ರತಿಮೆ, ಸಾಂಬಾಜಿ ಪ್ರತಿಮೆ, ಆದರೆ ಮಹಾರಾಷ್ಟ್ರದಲ್ಲಿ ಬೇಡವಾ ಇದು? ಯಾಕೆ ಬೇಡ? ಏನು ಇಲ್ಲಿ ಬೇಕು, ಅಲ್ಲಿ ಯಾಕೆ ಬೇಡ? ಮಾಡಲೇಬೇಕು ನೀವು. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ. ನಾನು ಹೇಳ್ತೀನಿ, ಮಾನ್ಯ ಮುಖ್ಯಮಂತ್ರಿಯವರಿಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೇ, ನೀವು ಮಾಡಿದ್ರೆ ಮಾತ್ರ ಪ್ರತಿಭಟನೆ. ಯಾವಾಗಲಿಂದ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ? ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ಬಗ್ಗೆ ಗೌರವ ಇದೆ, ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಕೇಂದ್ರ ಸರ್ಕಾರ ಇವತ್ತು ಏನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, Congress, B J P, J D S ಎಲ್ಲರೂ ನಮ್ಮ ಜೊತೆಯಲ್ಲಿ ನಿಲ್ಲಬೇಕು. ನಾಳೆ ನಡೆಯುವ ಬಂದ್ನಲ್ಲಿ ಸಂಪೂರ್ಣ ಎಲ್ಲರೂ ನಿಂತರೆ ಅದಕ್ಕೆ ಶಕ್ತಿ ಬರುತ್ತೆ. ನಾಳೆ ತಮಿಳುನಾಡಿಗೆ ಹೋಗ್ತಾ ಇದ್ದಾರೆ ಉಪಮುಖ್ಯಮಂತ್ರಿಗಳು ರಾಜ್ಯದ ಪರವಾಗಿ. ತಮಿಳುನಾಡಿನಲ್ಲಿ ದಕ್ಷಿಣ ಇಂಡಿಯಾ, ದಕ್ಷಿಣ ದೇಶ, ಭಾರತ ದೇಶದಲ್ಲಿ ಸ್ಟಾಲಿಂದು ದಕ್ಷಿಣ ದೇಶ, ಅವರಪ್ಪ ಕರುಣಾನಿಧಿದು ದಕ್ಷಿಣ ದೇಶ. ಆ ಕಾಲದ ಹಿಂದೆ ಸುಮಾರು ಪೆರಿಯಾರ್ ಕಾಲದಿಂದಲೂ ಅವ್ರದ್ದು ದಕ್ಷಿಣ ದೇಶದ ಚಿಂತನೆ. ಇದು ಕೆಟ್ಟ ವಾಸನೆ ಎಂದು ಕರ್ನಾಟಕದವರು ಬೆಂಬಲ ಕೊಟ್ಟಿರಲಿಲ್ಲ. ನಾಳೆ ಆ ಸಭೆಗೆ, ಏನು ಸಭೆಯಲ್ಲಿ ಇದು ಯಾವುದೇ ಕಾರಣಕ್ಕೂ ನಮ್ಮ ದಕ್ಷಿಣದಲ್ಲಿ ಲೋಕಸಭೆ ಕಡಿಮೆ ಆಗಬಾರ್ದು ಅಂತ, ಅದು ಇನ್ನೂ ಬಂದಿಲ್ಲ, ಇನ್ನೂ ಆಗಿಲ್ಲ, ಕೇಂದ್ರ ಹೇಳಿಲ್ಲ, ಕೇಂದ್ರ ಜೊತೆಲಿ ಹೋರಾಟ ಮಾಡ. ನಾಳೆ ನೀವು ದಕ್ಷಿಣ ರಾಜ್ಯಗಳ ಸಭೆಯಲ್ಲಿ ಭಾಗವಹಿಸುವುದೇ ಅಪರಾಧ ಅಂತೇಳಿ ಸ್ಪಷ್ಟವಾಗಿ ನೇರವಾಗಿ ನಾನು ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ. ಮತ್ತು ಆಯವ್ಯಯದಲ್ಲಿ ಕರ್ನಾಟಕವನ್ನು ಕಡೆಗಾಣಿಸಿದ್ದಾರೆ, ಮಂಗಳೂರು ಕಾರವಾರ ಬಂದರು ಕಡೆಗಾಣಿಸಿದ್ದಾರೆ, ಮತ್ತು ಬೆಂಗಳೂರು ನಾಲ್ಕು ಭಾಗ ಮಾಡೋ ಕೊಟ್ಟಿದ್ದಾರೆ. ಬೆಂಗಳೂರು ನಾಲ್ಕು ಭಾಗ, ಕೆಂಪೇಗೌಡರ ಬೆಂಗಳೂರು ನಾಲ್ಕು ಐದು ಆರು, ಗ್ರೇಟರ್ ಬೆಂಗಳೂರು ಬೇಡವೇ ಬೇಡ, ಮೇಯರ್ ಒಬ್ಬನೇ ಸಾಕು, ಬೆಂಗಳೂರು ಒಂದೇ ಬೇಕು, ನಾಲ್ಕು ಐದು ಬೇಡ. ಮೆಟ್ರೋ ದರ ಏರಿಕೆ ಮಾಡೋಕ್ಕೆ ಕೂಡ್ದು, ಮೆಟ್ರೋ ದರ ಇಳಿಸಲೇಬೇಕು, ಮೆಟ್ರೋದಲ್ಲಿ ಕನ್ನಡಿಗರಿಗೆ ಉದ್ಯೋಗ. ಇದು ಬೇಡಿಕೆಗಳನ್ನಿಟ್ಟು ನಾವು ಚಳುವಳಿಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ನೀವು ಯಾತಕ್ಕೆ ಇವತ್ತು ನಾಳೆ ಯಾಕೆ ಇಷ್ಟು ದಿವಸವೇ ಎಸ್ ಎಲ್ ಸಿ ಪರೀಕ್ಷೆ ಇದೆ, ಮಕ್ಕಳು ನಾಲ್ಕು ನಲ್ವತ್ತು ಸಾವಿರ ಮಕ್ಕಳು ಇವರು ಲೆಕ್ಕ ಹಾಕಿದ್ರ ನಲ್ವತ್ತು ಸಾವಿರ ಮಕ್ಕಳು ಮಕ್ಕಳಿಗೆ ಅನ್ಯಾಯ ಆಗುತ್ತೆ. ಇವತ್ತು ಮಂತ್ರಿನೇ ಹೇಳಿದ್ದಾರೆ, ಮಧು ಬಂಗಾರಪ್ಪನೇ ನಿನ್ನೆ ಹೇಳಿದ್ರು ಎಸ್ ಎಸ್ ಎಲ್ ಸಿ ಇಲ್ಲ,
ಅವತ್ತು ರಜಾ
ರಜಾ ಅನ್ನೋದನ್ನ ಹೇಳಿದ್ರು. ಯಾರು? ಬಂಗಾರಪ್ಪನವ್ರ ಮಗ ಬಂಗಾರಪ್ಪ. ನಾನು ಸ್ನೇಹಿತರು, ನಾನು ಬಂಗಾರಪ್ಪ ಅಸೆಂಬ್ಲಿ ಇದ್ದಾಗ ಬಂಗಾರಪ್ಪನವ್ರ ಕೈನಲ್ಲೇ ಸರ್ಕಾರದ ಪರವಾಗಿ Karnataka Bandh ಮಾಡಿಸ್ದೆ. ಇದು ತಿಳ್ಕೊಳ್ಬೇಕು ಡಿ ಕೆ, ತಿಳ್ಕೊಳ್ಬೇಕಪ್ಪ ನೀನು ಮೊದಲು ತಿಳ್ಕೊಳ್ಳಪ್ಪ ಪುಣ್ಯಾತ್ಮ. ನಾವು ಅವತ್ತು ನಾನೇ ಮಾಡಿಸ್ದೆ ಬಂಗಾರಪ್ಪನವ್ರ ಕೈಲಿ ಇಡೀ Karnataka Bandh, ಮುಖ್ಯಮಂತ್ರಿಯ ಬೆಂಬಲ ರಾಜ್ಯಕ್ಕೆ ಫಸ್ಟ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲ ಸೇರಿ, ನಾನು ಬಂಗಾರಪ್ಪ ಭಾರಿ ಸ್ನೇಹಿತರು ಸೇರಿ ತೀರ್ಮಾನ ತಗೊಂಡು ಬಂದ್ಗೆ ಬೆಂಬಲವನ್ನು ಕೊಡಿಸ್ತೇವೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಏನಿದು ಭಾಳ ತೀರಾ ಈ ಬಂದ್ ಅಂದ್ಬಿಟ್ರೆ ನಾಳೆ ಏನೋ ಮಾಡಿಬಿಡ್ತಾರೆ ಅಂತೇಳಿ ತಮಗೆ ನಾನು ಕೈ ಮುಗಿದು ಹೇಳ್ತೀನಿ. ನೀವು ನಮ್ಮ ಸ್ನೇಹಿತರೇ, ನೀವು ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು. ನಿನ್ನೆ ನಾವು ಬಂದ್ಗೆ ಬೆಂಬಲ ಕೊಡಿ, ದಯಮಾಡಿ ಕೊಡಿ ಸಾರ್ವಜನಿಕರಿಗೆ ಹೇಳಕ್ಕೆ ಹೊರಟ ತಕ್ಷಣ ಐದು ನೂರು ಜನ ಪೊಲೀಸು ಮೈಸೂರು ಬ್ಯಾಂಕ್ ಸರ್ಕಲ್ಗೆ ಬಂದು ನಮ್ಮ ವಾಹನವನ್ನು ತಡೆದು ನಮ್ಮ ಸಹಿತ ವಾಹನ ನಮ್ಮ ಸಹಿತ ಬಂಧನ ಮಾಡಿ ತಗೊಂಡೋದ್ರು ಅಂತ ಹೇಳಿದ್ರೆ ಇನ್ನು ಇದಕ್ಕಿಂತ ನಾಚಿಕೆಗೇಡು, ಇದಕ್ಕಿಂತ ನಾಚಿಕೆಗೇಡು.
ಸಾರ್ವಜನಿಕ ವಶಕ್ಕೆ
ಮಾನ್ಯ ಸಿದ್ದರಾಮಯ್ಯನವರೇ, ಈ ಮೂಲಕ ನಿಮಗೆ ಕಳಕಳಿಯಿಂದ ಮನವಿ ಮಾಡ್ತೀನಿ. ಯಾಕೆ ನೀವು ಪ್ರಚಾರಕ್ಕೆ ಬಿಡಲಿಲ್ಲ? ಕಾರಣ ಏನು? ಪ್ರಚಾರ ಅಂದ್ರೆ ಏನು? ಒಡೆಯೋಕೆ ಹೋಗ್ತಾ ಇದ್ವಾ, ಬೆಂಕಿ ಇಡಕ್ಕೆ ಹೋಗ್ತಾ ಇದ್ವಾ, ಬಾಂಬ್ ಇಡಕ್ಕೆ ಹೋಗ್ತಾ ಇದ್ವಾ? ಕನ್ನಡಿಗರಿಗೆ ಬೆಂಬಲ ಕೊಡಿ, ಬೆಂಗ್ ಬಂದು ಬೆಂಬಲ ಕೊಡಿ ಅಂತ ಕೇಳೋದಕ್ಕೆ ನಾವು ಹೋಗ್ತಾ ಇದ್ದುದು.
ಇದು ಸ್ವಾಭಿಮಾನದ Karnataka Bandh, ಕನ್ನಡಿಗರಿಗಾಗಿ ಮಾಡ್ತಾ ಇರೋದು, ಕನ್ನಡ ಭಾಷೆಗಾಗಿ ಮಾತಾಡ್ತಾ ಇರೋದು ಮಾಡ್ತಾ ಇರೋದು, ಕನ್ನಡಿಗರ ಉದ್ಯೋಗಕ್ಕಾಗಿ ಮಾಡ್ತಾ ಇರೋದು, ಎಂ ಇ ಎಸ್ ವಿರುದ್ಧವಾಗಿ ಮಾತಾಡ್ತಾ ಇರೋದು, ಮೇಕೆದಾಟು ವಿಚಾರವಾಗಿ ಮಾತಾಡ್ತಾ ಇರೋದು, ಮಹದಾಯಿ ವಿಚಾರವಾಗಿ ಮಾತಾಡ್ತಾ ಇದ್ದಾರೆ, ಕನ್ನಡಿಗರ ಉದ್ಯೋಗದ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಹುರಿದುಂಬಿಸ್ಬೋದು ಬದಲು ಅದಿಲ್ಲ, ಇದಿಲ್ಲ, ಅದಿಲ್ಲ, ಇವತ್ತಿಲ್ಲ, ಏ ಇದೆಲ್ಲ ಎಷ್ಟು ನಮಗೆ ಮನಸ್ಸು ನೋವಾಗ್ತಾ ಇದೆ ಅಂತ ಹೇಳಿದ್ರೆ ಮಾಧ್ಯಮದ ಮಿತ್ರರು ನಮಗೆ ಶಕ್ತಿಯನ್ನು ತುಂಬಬೇಕು. ಹಾಗಾಗಿ ಹಿಂದೆ ಎಲ್ಲ ನೀವು ನಮಗೆ ಒಳ್ಳೆಯ ಒಂದು ಶಕ್ತಿಯನ್ನು ತುಂಬಿದ್ದೀರಾ, ಪ್ರೋತ್ಸಾಹ ಕೊಟ್ಟಿದ್ದೀರಾ. ಸ್ನೇಹಿತರೆ, ಇಲ್ಲಿ ನಾನು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಹುಶಃ ನಾನು ಕಂಡಂಗೆ ಯಾವತ್ತೂ ಕೂಡ ಇದು ಅಸೆಂಬ್ಲಿಯಲ್ಲಿ ಚರ್ಚೆ ಆಗಿರಲಿಲ್ಲ. Karnataka Bandh ಕನ್ನಡಿಗರು, ಕನ್ನಡ ಪರ ಸಂಘಟನೆಗಳು ಮಾಡ್ತಾ ಇರೋದು ಎಲ್ಲೂ ಚರ್ಚೆ ಆಗಿರಲಿಲ್ಲ. ನಿನ್ನೆ ಚರ್ಚೆ ಆಗಿದೆ. ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಬೆಂಬಲ ಇಲ್ಲ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ಅಪಾರವಾದಂಥ ಗೌರವ ಇದೆ. ನಾವು ಯಾವತ್ತಾರು ಬಂದು ನಿಮ್ಮನ್ನು ಬೆಂಬಲ ಕೊಡಿ ಅಂತ ಕೇಳಿದ್ವಾ? ನೀವು ಮೇಕೆದಾಟು ಅಣೆ ಯೋಜನೆ ಆಗಬೇಕು ಅಂತ ಕಾಲ್ನಡಿಗೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವ್ಯಾರು ಇರಲಿಲ್ವಾ?
ಅಧಿಕಾರ ಇದ್ರಿ.
ಇವತ್ತು ಅಧಿಕಾರ ಬಂದಿದೆ, ಇದು ನಿಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಅಲ್ಲ, ನೀವು ಮಾಡಬೇಕಾಗಿತ್ತು. ಆಯಿತು, ನಾವು ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟು ಎಷ್ಟು ದಿವಸ ಆಯಿತು? ಸುಮಾರು ಇಪ್ಪತ್ತು ಇಪ್ಪತ್ತೆರಡು ದಿನ ಆಯ್ತಾ ಸರ್?
ಇಪ್ಪತ್ತು ದಿನ ಆಯ್ತು.
ಇಪ್ಪತ್ತು ದಿನ ಆಯಿತು. ನೀವಿಂಥ ಬಂದನ್ನು ಮಾಡ್ತಾ ಇದ್ದೀರಾ, ಇದರಲ್ಲಿ ನಾವು ಜವಾಬ್ದಾರಿ ಇಲ್ಲ, ನಾವು ನಿಮಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತೀವಿ, ಇಲ್ಲ ಆ ಜವಾಬ್ದಾರಿಯನ್ನು ನಾವು ತಗೋತೀವಿ, ನಮಗೆ ಬಿಡಿ ನಾವು ಮಾಡ್ತೀವಿ ಅಂತ ಮಾತಾಡ್ಬೋದಾಗಿತ್ತಲ್ಲ. ನಾಳೆ ಬಂದಿದೆ, ಅವ್ರಿಗೇನೋ ಬುದ್ಧಿ ಮಾತು ಹೇಳ್ತೀನಿ ಅಂತ ಹೇಳ್ತೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ನೀವು ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಒಂದು ಕಡೆ ಕೇಂದ್ರದ ಗಮನ ಸೆಳೀತಾ ಇದ್ದೀವಿ. ಮಹದಾಯಿ ಮತ್ತು ಮೇಕೆದಾಟು ಈ ಎರಡು ವಿಚಾರವಾಗಿ ಕುಡಿಯೋ ನೀರಿನ ಪ್ರಶ್ನೆ. ರಾಷ್ಟ್ರೀಯ ಜಲನೀತಿ ಏನು ಹೇಳುತ್ತೆ? ಯಾವುದೇ ರಾಜ್ಯ ಯಾವುದೇ ರಾಜ್ಯಕ್ಕೂ ಕುಡಿಯೋ ನೀರಿಗೆ ಅಡ್ಡಿಪಡಿಸಬಾರ್ದು ಅಂತ ಹೇಳುತ್ತೆ. ಇದು ರಾಷ್ಟ್ರೀಯ ಜಲನೀತಿಯಲ್ಲೇ ಇದೆ. ಆ ಕುಡಿಯೋ ನೀರಿಗೆ ನಾವು ಕೇಳ್ತಾ ಇದ್ದೀವಿ. ಎಂಟು ಟಿ ಎಂ ಸಿ ನೀರು ಮಹದಾಯಿ ಮತ್ತು ಕಳಸಾ ಬಂಡೂರಿಯಿಂದ ಎಂಟು ಟಿ ಎಂ ಸಿ ನೀರನ್ನು ನಾವು ಅಲ್ಲಿ ಹೋಗೋ ನೀರೆಲ್ಲ ಸಮುದ್ರಕ್ಕೆ ಹೋಗುತ್ತೆ. ಆ ಸಮುದ್ರದ ಎಂಟು ನೀರು ಎಂಟು ಟಿ ಎಂ ಸಿ ನೀರನ್ನು ಅಲ್ಲಿಯ ಉತ್ತರ ಕರ್ನಾಟಕದ ನನ್ನ ಕನ್ನಡಿಗರ ಬಗ್ಗೆ, ನನ್ನ ಕ ರೈತರಿಗೆ ಅದು ಉಪಯೋಗ ಆಗುತ್ತೆ ಕುಡಿಯೋ ನೀರು ಅಂತ ಕೇಳ್ತಾ ಇದ್ದೀವಿ. ವ್ಯಾವಸಾಯಿಕಲ್ಲ. ಮಹದಾಯಿ ಯೋಜನೆ ಕೂಡ ವ್ಯಾವಸಾಯಿಕಲ್ಲ, ಕುಡಿಯೋ ನೀರು ನಾಲ್ಕು ಜಿಲ್ಲೆಗಳಿಗೆ. ಇದು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ನಿನ್ನೆ ನಾವು ಪ್ರತಿ ಬಾರಿ ಬಂದ್ಗೆ ಕರೆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಎಲ್ಲ ಜನರನ್ನ ಹೋಗಿ ವಾಣಿಜ್ಯೋದ್ಯಮಗಳನ್ನು, ಬೀದಿ ವ್ಯಾಪಾರಿಗಳನ್ನ ಮತ್ತು ಇತರೆ ವ್ಯಾಪಾರಸ್ಥರನ್ನ ಮಹಲ್ಗಳಲ್ಲಿ ಹೋಗಿ ನಾವೆಲ್ಲ ಮಹಲ್ಗಳನ್ನು ಮನವೊಲಿಸಿ ಅವ್ರನ್ನ ನಮ್ಮ ಒಂದು ಏನು ಬೆಂಬಲವನ್ನು ಕೇಳ್ತಾ ಇದ್ವೋ ಆ ಕೆಲಸ ನಾವು ಒಂದು ವಾಹನದಲ್ಲಿ ಹೋಗಿ ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದೋ. ಇಲ್ಲಿವರೆಗೆ ಯಾರೂ ನಿಲ್ಲಿಸ್ತಿರ್ಲಿಲ್ಲ. ಇವತ್ತು ಸರ್ಕಾರ ನೀವು ಪೊಲೀಸಿನವ್ರನ್ನ ಇಟ್ಕೊಂಡು ಪೊಲೀಸವ್ರನ್ನ ಮುಖ ಹತ್ರ ಈ ಬಂಧನ ಈ ಬಂದ್ ಈ ಬಂಧನನ ವ್ಯವಸ್ಥಿತವಾಗಿ ನೀವು ಹತ್ತಿಕ್ಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ.
ಹತ್ತಿಕ್ಕುವುದು. ಭಾರತ್ ಬಂದ್ ಬೆಂಬಲ
ನೀವು ಯಾರನ್ನೇ ಹತ್ತಿಕ್ಕಬೇಕಾಗಿತ್ತು? ನಿನ್ನೆಯಿಂದ ನಿಮ್ಮ ಯೋಗ್ಯತೆಗಳೆಲ್ಲ ಗೊತ್ತಾಗ್ತಾ ಇದೆ, ಯಾರ್ಯಾರ ಯೋಗ್ಯತೆ ಏನೇನು ಅಂತ ಗೊತ್ತಾಗ್ತಿದೆ ಅಸೆಂಬ್ಲಿನಲ್ಲಿ. ಅಂತ ಹನಿ ಟ್ರ್ಯಾಪ್ ಮಾಡ್ತಾ ಇದ್ದಾರಲ್ಲ, ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು, ನಮ್ಮನ್ನಲ್ಲ.
ಅವ್ರನ್ನ ಅರೆಸ್ಟ್ ಮಾಡಿ. ಹೌದು.
ಸುಮಾರು ನಲವತ್ತೆಂಟು ಜನ ನಲವತ್ತೆಂಟು ಶಾಸಕರನ್ನ ಹನಿ ಟ್ರಾಪ್ ಮಾಡಿದಾರಲ್ಲ, ಅಂಥವ್ರನ್ನ ನೀವು ಬಂಧಿಸಬೇಕಾಗಿತ್ತು. ಅದು ಬಿಟ್ಬಿಟ್ಟು ಇವತ್ತು ನಾವು ಈ ನಾಡಿಗೆ, ಈ ಭಾಷೆಗೆ, ಕನ್ನಡಿಗರಿಗೆ, ಕನ್ನಡಿಗರ ಉದ್ಯೋಗಕ್ಕೆ, ಬೆಳಗಾಂನಲ್ಲಿ ಮರಾಠಿಗರ ಒಂದು ದಬ್ಬಾಳಿಕೆ, ದೌರ್ಜನ್ಯಕ್ಕೆ ನಾವು ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದರೆ, ಇವತ್ತು ನೀವು ಸರ್ವಾಧಿಕಾರ ತೋರಿಸ್ಕೊಂಡು ಅಧಿಕಾರ ಕೊಡ್ತಾರೆ ಜನ, ಅಧಿಕಾರವನ್ನು ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ, ನಮ್ಮ ಕಳಕಳಿಯನ್ನು ಅರ್ಥ ಮಾಡ್ಕೊಳ್ಳಿ. ಅಧಿಕಾರ ಕೊಟ್ಟಾಗ ಕನ್ನಡದ ಕೆಲಸವನ್ನು ಮಾಡಿ, ಕನ್ನಡಿಗರ ಕೆಲಸವನ್ನು ಮಾಡಿ, ಈ ನಾಡಿನ ಉದ್ಧಾರ ಮಾಡಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇರೋದು. ಎಲ್ಲಿ ಇಪ್ಪತ್ತೊಂಬತ್ತು ಜನ ಸಂಸದರು ಎಲ್ಲೋದ್ರು? ನಾಚಿಕೆ ಆಗಲ್ವಾ ನಿಮಗೆ? ಇಪ್ಪತ್ತೊಂಬತ್ತು ಜನ ಸಂಸದರು ಒಂದು ದಿನ ಆದರೂ ಕೂಡ ಈ ನಾಡಿನ ಬಗ್ಗೆ, ಇಲ್ಲಿ ನಡೀತಾ ಇರೋ ದೌರ್ಜನ್ಯದ ಬಗ್ಗೆ, ಮರಾಠಿ ದೌರ್ಜನ್ಯದ ಬಗ್ಗೆ, ಮತ್ತೆ ಮಹದಾಯಿ ಬಗ್ಗೆ, ಕಳಸಾ ಬಂಡೂರಿ ಬಗ್ಗೆ, ಉದ್ಯೋಗದ ಬಗ್ಗೆ ನೀವು ಕೇಂದ್ರದಲ್ಲಿ ಏನಾದರೂ ಮಾತಾಡಿದ್ದೀರಾ? ನಾನು ಎರಡು ಪಕ್ಷಗಳಿಗೆ ಕೇಳ್ತೀನಿ, ಆಡಳಿತ ಮತ್ತು ವಿರೋಧ ಪಕ್ಷಗಳಿಗೆ. ವಿರೋಧ ಪಕ್ಷಗಳು ನೀವೇನ್ ಮಾಡ್ತಾ ಇದ್ದೀರಾ? ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇದೆ, ನೀವೊಂದು ನಿಯೋಗ ಹೋಗ್ಬೋದಾಗಿತ್ತು. ಎಲ್ಲೋ ಯತ್ನಾಳ್ ಒಬ್ಬ ಕೂಗಾಡ್ತಾವ್ರೆ, ವಿಜೇಂದ್ರ ಕೂಗಾಡ್ತಾವ್ರೆ, ನಿಮ್ಮ ನಿಮ್ಮ ತಿಕ್ಕಾಟಗಳನ್ನ ಹೈಕಮಾಂಡಿಗೆ ತಗೊಂಡು ಹೋಗ್ತಾ ಇದ್ದೀರಲ್ಲ. ಆದರೆ ಕನ್ನಡಿಗರ ಸಮಸ್ಯೆನೇನಾದರೂ ಒಂದು ದಿನ ನೀವು ಯಾರಾದರೂ ತಗೊಂಡೋಗಿದ್ದೀರಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.